ಈ ವಿಶ್ವ ಕಂಡಂತಹ ಮಹನೀಯರು, ವಿಶ್ವದಲ್ಲಿ ಶಾಂತಿ ಸಾರಲು ಬಂದಿರಂತಹ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನ ಅಂದರೆ ಮೀಲಾದುನ್ನಬಿ. ಹಾಗಾಗಿ Dr APJ Abdul Kalam Foundation, All India Milli Council ಮತ್ತು ಅಲ್ಲಿಪಿರ್ನ ನನ್ನ ಮಿತ್ರರಾದಂತಹ ಮೌಲಾನಾ ಜಾಹಿದ್ ರಜಾರವರು, ನಾತಿಕ್ ಅಲೀರವರು, ಅದೇ ರೀತಿ ನಮ್ಮ ಜರಾರ್ ಹುಸೇನ್ ರವರು, ಅಲಿ ಅಬ್ಬಾಸ್ ರವರು, ಅದೇ ರೀತಿ ಎಲ್ಲ ನನ್ನ ಆತ್ಮೀಯ ಮಿತ್ರರಾದಂತಹ ಅಜೀಮ್ ರವರು, ಶೇಖರ್ ರಾಜಶೇಖರ್ ರವರು ಎಲ್ಲರೂ ಸೇರಿ ಇವತ್ತು ನಾವು ಪ್ರತಿ ವರ್ಷದಂತೆ ಇವು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸೋದ್ರ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಹಾಗಾಗಿ ನಮ್ಮೆಲ್ಲರ ಪರವಾಗಿ ವಿಶ್ವದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಅದೇ ರೀತಿ ಪ್ರವಾದಿರವರ ಅನ್ಯಾಯಿಗಳಿಗೆ ಏನು ಇವತ್ತು ಮೀಲಾದುನ್ ನಬಿಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊತೇನೆ. ನಾವು ಅಣ್ಣ ತಮ್ಮಂದ್ರು, ನಮ್ಮ ದೇಶ ಶಾಂತಿ ದೇಶ. ಯಾಕಂದ್ರೆ ವಿಶ್ವದಲ್ಲೇ ಶಾಂತಿ ಪ್ರಿಯತೆಗೆ ಹೆಸರಾಗಿರೋ ದೇಶ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ ದೇಶ. ಹಾಗಾಗಿ ನಾವು ಅಣ್ಣ ತಮ್ಮರ ಥರ ಬಾಳೋ ಹಾಗೆ ಆಗಲಿ ಪ್ರಾರ್ಥನೆ ಮಾಡ್ಕೊತೇನೆ. ಅದೇ ರೀತಿ ಇವತ್ತು ನಮ್ಮ ಕಾರ್ಯಕ್ರಮಗಳಲ್ಲಿ ಮೊದಲನೇದಾಗಿ ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ 12:30ಗೆ ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಮಾಡಿರುತ್ತೇವೆ. ಅದೇ ರೀತಿ ಮಧ್ಯಾಹ್ನ 2 ಗಂಟೆಗೆ ನಮ್ಮ ಆಫೀಸ್ ಬಳಿ ನನ್ನ ಮಹಾತ್ಮೀಯರೆಲ್ಲರೂ ಸೇರಿ ನಮ್ಮ ಗುರುಗಳಿಂದ ಒಂದು ಪ್ರವಚನ ಇಟ್ಕೊಂಡು ಅವ್ರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿರುತ್ತೇವೆ. ಈ ಸಂದರ್ಭದಲ್ಲಿ ದೇವರು ನಮ್ಮ ದೇಶ, ನಮ್ಮ ದೇಶದ ಜನ ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಯಾಕಂದರೆ ನಮ್ಮ ಪ್ರವಾದಿರವರು ಹೇಳಿರೋದು, ನಾನು ರಹಮತುಲ್ ಆಲಮೀನ್ ಆಗಿ ಬಂದಿದ್ದೇನೆ, ನಾನು ರಹಮತುಲ್ ಮುಸ್ಲಿಮೀನ್ ಆಗಿ ಬಂದಿಲ್ಲ. ಯಾಕಂದ್ರೆ ಬರೀ ಮುಸಲ್ಮಾನರಿಗೋಸ್ಕರ ನಾನು ಹುಟ್ಟಿಲ್ಲ ಅಂತ ಹೇಳಿದ್ದಾರೆ. ಯಾಕಂದ್ರೆ ಈ ಒಂದು ಮಾತು ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ, ಮೊನ್ನೆ ಅಷ್ಟೇ ಒಂದು ಕಾರ್ಯಕ್ರಮದಲ್ಲಿ ಆಚಾರ್ಯ ಪ್ರಮೋದ್ ಕಿಶನ್ ರವರು ಹೇಳಿದ್ದಾರೆ, ನಬಿ ಜಿತ್ನೆ ತುಮಾರೆ ಹೇ ನಬಿ ಉತ್ನೆ ಹಮಾರೆ ಹೇ ಅಂತ. ಹಾಗಂದ್ರೆ ಎಲ್ಲರಿಗೂ ಈ ಪ್ರವಾದಿರವರು ನಿಮ್ಗೆ ಎಷ್ಟೋ ಅಷ್ಟೇ ನಮಗೂ ಕೂಡ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ದೇಶದಲ್ಲಿರುವ ಎಲ್ಲ ನನ್ನ ಆತ್ಮೀಯರು, ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲರೂ ಎಲ್ಲ ಹಬ್ಬಗಳು ಆಚರಣೆ ಮಾಡಿದಾಗ ಈ ಹಬ್ಬ ಕೂಡ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.